ಪುತ್ತೂರು ಪಿಎಲ್ಡಿ ಬ್ಯಾಂಕ್ನ ಚುನಾವಣೆಯಲ್ಲಿ ಸ್ಪರ್ಧಿಸಲು ಸಲ್ಲಿಸಲಾಗಿದ್ದ ನಾಮಪತ್ರಗಳ ಪೈಕಿ congress ಬೆಂಬಲಿತ ಇಬ್ಬರ ನಾಮಪತ್ರ ತಿರಸ್ಕಾರವಾಗಿದ್ದು, ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಶಾಸಕರು ಗರಂ ಆಗಿದ್ದು, ಬ್ಯಾಂಕಿಗೆ ತೆರಳಿ ಚುನಾವಣಾ ಅಧಿಕಾರಿಯನ್ನ ತರಾಟೆಗೆ ಎತ್ತಿಕೊಂಡ ಘಟನೆ ನಡೆದಿದೆ. ಪಿಎಲ್ಡಿ ಬ್ಯಾಂಕ್ನ ಚುನಾವಣೆಗೆ ಒಟ್ಟು ಸಲ್ಲಿಕೆಯಾಗಿದ್ದ ನಾಮಪತ್ರಗಳ ಪೈಕಿ congress ಬೆಂಬಲಿತ ಸದಸ್ಯರಾದ ರಾಜಶೇಖರ್ ಜೈನ್ ಮತ್ತು ಅಶೋಕ್ ರೈ ದೇರ್ಲಾ ಎಂಬವರ ನಾಮಪತ್ರವನ್ನು ಚುನಾವಣಾ ಅಧಿಕಾರಿ ಎಆರ್ಒ ರಘು ಎಂಬವರು ತಿರಸ್ಕೃತಗೊಳಿಸಿದ್ದರು. ಸಕಾರಣವಿಲ್ಲದೆ ಮತ್ತು ಉದ್ದೇಶಪೂರ್ವಕವಾಗಿ ನಾಮಪತ್ರವನ್ನು ತಿರಸ್ಕಾರ ಮಾಡಿದ್ದಾರೆ ಎಂದು ಇಬ್ಬರು ಅಭ್ಯರ್ಥಿಗಳು ಬ್ಲಾಕ್ ಅಧ್ಯಕ್ಷರಾದ ಕೆಪಿ ಆಳ್ವರ ಗಮನಕ್ಕೆ ತಂದಿದ್ದಾರೆ. ಕೆಪಿ ಆಳ್ವರು ಶಾಸಕರ ಗಮನಕ್ಕೆ ತಂದು ಬಳಿಕ ಶಾಸಕರು ಬ್ಯಾಂಕಿಗೆ ತೆರಳಿ ಚುನಾವಣಾ ಅಧಿಕಾರಿ ಅವರನ್ನ ತರಾಟೆಗೆ ಎತ್ತಿಕೊಂಡರು. ಸಲ್ಲಿಸಲಾಗಿದ್ದ ನಾಮಪತ್ರವನ್ನು ಪರಿಶೀಲನೆ ಮಾಡುವ ವೇಳೆ ಅದು ಸರಿಯಾಗಿಯೇ ಇತ್ತು, ಯಾವುದೇ ಕಾರಣವಿಲ್ಲದೆ ದುರುದ್ದೇಶದಿಂದ ಅಧಿಕಾರಿ ಈ ಕೆಲಸ ಮಾಡಿದ್ದಾರೆ ಎಂದು ಶಾಸಕರು ನೇರ ಆರೋಪ ಮಾಡಿದ್ದರು. ನಾಮಪತ್ರ ಸಲ್ಲಿಸುವ ವೇಳೆ ಸ್ಪರ್ಧಿಸುವ ಅಭ್ಯರ್ಥಿ ಯಾವ ಕೆಟಗರಿಯಲ್ಲಿ ಸ್ಪರ್ಧೆ ಮಾಡುತ್ತಿದ್ದಾನೆ ಎಂಬ ವಿಚಾರವನ್ನು ನಾಮಪತ್ರದಲ್ಲಿ ನಮೂದಿಸಬೇಕು. ನಮೂದಿಸಿದ ಬಳಿಕ ಉಳಿದ ಕೆಟಗರಿ ಹೆಸರನ್ನು ಅಳಿಸಬೇಕು. ಅಳಿಸದ ಕಾರಣ ನಾಮಪತ್ರ ತಿರಸ್ಕಾರ ಮಾಡಿದ್ದೇನೆ ಎಂದು ಶಾಸಕರಲ್ಲಿ ತಿಳಿಸಿದ್ದಾರೆ. ಆದರೆ ಕಾನೂನು ಪ್ರಕಾರ ಅಭ್ಯರ್ಥಿಯು ತಾನು ಸ್ಪರ್ಧಿಸುವ ವಿಭಾಗಕ್ಕೆ ರೈಟ್ ಗುರುತು ಹಾಕಬೇಕು ಎಂದು ಇದ್ದು, ಉಳಿದ ಕೆಟಗರಿಯನ್ನು ಅಳಿಸಬೇಕೆಂಬ ನಿಯಮವಿರುವುದಿಲ್ಲ ಎಂದರೆ ಅಧಿಕಾರಿ ಈ ವಿಚಾರದಲ್ಲಿ ತಪ್ಪು ಮಾಡಿರುವುದು ಸಾಬೀತಾಗಿದೆ ಎಂದು ಶಾಸಕರು ಹೇಳಿದ್ದಾರೆ. ನಾಮಪತ್ರ ತಿರಸ್ಕಾರ ಮಾಡಲು ಎಷ್ಟು ಲಂಚ ತೆಗೆದುಕೊಂಡಿದ್ದೀರಿ ಎಂದು ಅಧಿಕಾರಿ ರಘು ಅವರನ್ನ ಪ್ರಶ್ನಿಸಿದ ಶಾಸಕ ಅಶೋಕ್ ರೈ ಅವರು, ಪುತ್ತೂರಿನಲ್ಲಿ ಯಾರಿಗೂ ಅನ್ಯಾಯ ಆಗಲು ಬಿಡುವುದಿಲ್ಲ, ಲಂಚ ತಗೊಂಡು ಮೋಸ ಮಾಡಲು ಬಿಡುವುದಿಲ್ಲ, ಉದ್ದೇಶಪೂರ್ವಕವಾಗಿ ಈ ಕೃತ್ಯ ಮಾಡಿದ್ದೀರಿ ಎಂದು ಮತ್ತೆ ಅಧಿಕಾರಿಯನ್ನ ತರಾಟೆಗೆ ಎತ್ತಿಕೊಂಡರು. ನಿಮ್ಮ ಮೇಲೆ ದೂರು ಮೊದಲೇ ಇತ್ತು, ನಿಮ್ಮ ಮೇಲೆ ಮೊದಲೇ ನನಗೆ ದೂರು ಬಂದಿತ್ತು, ಸುಧಾರಿಸಬಹುದು ಎಂದು ಸುಮ್ಮನಿದ್ದೆ, ಈಗ ಬಣ್ಣ ಬಯಲಾಯಿತು ಎಂದು ಶಾಸಕರು ಅಧಿಕಾರಿಯನ್ನ ಎಚ್ಚರಿಸಿದರು. ಸ್ಪರ್ಧಿಗಳಾದ ರಾಜಶೇಖರ್ ಜೈನ್ ಮಾತನಾಡಿ, ನಮ್ಮ ಇಬ್ಬರ ನಾಮಪತ್ರ ಸರಿಯಾಗಿಯೇ ಇದೆ, ಕಾರಣವಿಲ್ಲದೆ ತಿರಸ್ಕಾರ ಮಾಡಿದ್ದಾರೆ, ಇದಕ್ಕಾಗಿ ನಾವು ಶಾಸಕರಲ್ಲಿ ದೂರು ನೀಡಿರುವುದಾಗಿ ಹೇಳಿದರು. ಸಸ್ಪೆಂಡ್ ಮಾಡ್ತೇನೆ, ಲಂಚ ತಗೊಂಡು ಅನ್ಯಾಯ ಮಾಡಿದ ನಿಮ್ಮನ್ನು ಸಸ್ಪೆಂಡ್ ಮಾಡಿಸ್ತೇನೆ, ನಿಮಗೆ ಬೇಕಾದ ಹಾಗೆ ಕಾನೂನು ಬದಲಾವಣೆ ಮಾಡುವ ಅಧಿಕಾರ ನಿಮಗಿಲ್ಲ ಎಂದು ಅಧಿಕಾರಿಗೆ ಶಾಸಕರು ಎಚ್ಚರಿಸಿದರು.
ನಡೀತದೆ ಅಂತ ಬೇಕು ನನಗೆ. ಎಲ್ಲಿ ತಿದ್ದುಪಡಿ ಆಗಿದೆ?
ಸರ್, ಇದು ವೋಟರ್ ಲಿಸ್ಟ್ ಸರ್. ಎಲಿಜಿಬಲ್ ರಾಜಶೇಖರ ಜೈನ್ ಎನ್ ಅಂತಿದೆ ಸರ್. ಇದು ವೋಟರ್ ಲಿಸ್ಟ್. ಚೆಕ್ ಮಾಡಿ.
ಎಲ್ಲಿ ತಿದ್ದುಪಡಿ ಮಾಡಿದ್ದಾರೆ?
ಇಲ್ಲಿ
ರಾಜ್ ಉಂಟಲ್ಲ, ರಾಣಿ.
ಅಷ್ಟು ಕ್ಲೀನ್ ಇದಲ್ರಿ.
ಇಲ್ಲ ಸರ್, ಇಲ್ಲ, ಪ್ಲೀಸ್. ಇಲ್ಲ ಇಲ್ಲ Sir, sir ನೋಡಿ ನೋಡಿ ಇದು ನೋಡಿ ಸರ್, ಇಲ್ಲಿ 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 ಇಲ್ಲಿ
ಅಲ್ಲಲ್ಲ, you postpone. ಎಲ್ಲಿ ತಿದ್ದಿದ್ದಾರೆ ಇಲ್ಲಿ? ಎಲ್ಲಿ ತಿದ್ದಿಲ್ಲ? ಒಂದು ನಿಮಿಷ, ಒಂದು ನಿಮಿಷ.
ದಪ್ಪ ಉಂಟು.
ನೋಡಿ ಸರ್.
ರಾಜಶೇಖರ್ ಜೈನ್ ಎಸ್ ಅಂತ ಇದೆ.
ಹೌದು, ಇಲ್ಲಿ ಸರ್ ಸರ್ sir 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 ಒಂದು ನಿಮಿಷ ಸರ್.
ಎಲ್ಲಿ ತಿದ್ದಿದ್ದಾರೆ? ಇಲ್ಲಿ ಎಲ್ಲಿ ತಿದ್ದಿಲ್ಲ? ಬೇರೆ ನಾನು ಒಪ್ಪುದಿಲ್ಲ ತಿದ್ದಿದ್ದಾರೆ. ನಾನು ತಿದ್ದಿದ್ದನ್ನು ಒಪ್ಪುದಿಲ್ಲ.
ಸರ್ ಸರ್ ರಾಜ್
ಎಲ್ಲಿ ಇಷ್ಟು ಜನ ಹೇಳಿ ಇದನ್ನು ತಿದ್ದಿದ್ದಾರೆ ಅಂತ ಹೇಳಿದ್ರೆ ಎಷ್ಟು ಜನ ಹೇಳಿ? ಇದಕ್ಕೆ ಸೆಕೆಂಡ್ ಆಫೀಸರ್ ಅನ್ನು ಮಾಡಬೇಕು, ಇದ್ರ ಮೇಲೆ ಎನ್ಕ್ವೈರಿ ಮಾಡಬೇಕು.
ಸರ್ ಸರ್ sir ಇಲ್ಲಿ ನೋಡಿ ಸರ್, ಇಲ್ಲಿ
ತಿದ್ದಿಲಿಲ್ಲ, ತಿದ್ದಿಲ್ಲ. How can you take the decision? ಯಾರು ತಿದ್ದಿಲ್ಲ?
ಹೊಡಿಲಿಲ್ಲ ಸರ್.
ಎಲ್ಲಿ ಹೊಡೆದ್ರೆ ಮಾತ್ರ ತಿದ್ದಿದ್ದು.
ಹೌದು.
ಸರ್.
ರಾಜಶೇಖರ್ ಜೈನ್ ಎಸ್ ಅಂತ ಅಷ್ಟು ಪರ್ಫೆಕ್ಟ್ ಆಗಿದೆ.
ಹೌದು, ರಾಜಶೇಖರ್ ಜೈನ್ ಕರೆಕ್ಟ್ ಕರೆಕ್ಟ್ ಸರ್.
ರಾಜಶೇಖರ್ ಜೈನ್ ಎಸ್
ಹೌದು ಹೌದು ಸರ್, ಎನ್ N
N N N
N ಕರೆಕ್ಟ್ ಇದೆ.
ಇಲ್ಲಿ Rajashekhar sir, please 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 sir.
ಇಲ್ಲ ಇಲ್ಲ ಇಲ್ಲ, ನಾ ಒಪ್ಪುದಿಲ್ಲ. ನೀವು please ಅಂತ ಹೇಳಿದ್ರೆ ಆಗುದಿಲ್ಲ. ನೋಡಿ, ನಿಮ್ಮ ಮೇಲೆ ಬೇಕಾದಷ್ಟು ಅಪವಾದಗಳಿದೆ, ನಾನು ಬಂದಿಲ್ಲ.
ನಮ್ಮದು
ನೀವು ಈ ಥರ ಎಲ್ಲ ಮಾಡೋದು ಸರಿ ಇಲ್ಲ. ಯಾರಿಗಾದರೂ ಸೆಕೆಂಡ್ ಪಾರ್ಟಿ ಕೊಡಿ, ಸೆಕೆಂಡ್ ಆಫೀಸರನ್ನು ಅಪಾಯಿಂಟ್ ಮಾಡಿ, ಅವರು ಸ್ಕ್ರೂಟಿನಿ ಮಾಡಲಿ. ಆನಂತರ ಇಲ್ಲ ಡಿ ಸಿ ಕರೀತೀನಿ, ಡಿ ಸಿ ಬರಲಿ. ಯಾರು ನಿಮ್ಗೆ ಹೆಡ್? ಯಾರು?
DR sir,
ಯಾರು? DR ಕರಿ, DR connect ಮಾಡಪ್ಪ. DR ಹೋಗದೆ ಮತ್ತೆ ಎಲೆಕ್ಷನ್ ಏನು ಮಾಡ್ತಾರೆ?
ಊರಲ್ಲಿ
DR ಹೋಗದಂತ ಹೇಗೆ ಹೋಗುದು?
sir. ಸರ್ ನಾನು ಹೇಳ್ತೀನಿ, ದಯವಿಟ್ಟು please sir.
No please, you are making a mistake.
ಇದು ನೋಡಿ, Rajashekhar ಸರ್.
Rajashekhar ಅಂತ ಇರೋದು DR certify ಮಾಡಲಿ. ಅರ್ಜಿ ತಿರಸ್ಕೃತಗೊಂಡಿದೆ ಅಂತ ಹೇಗೆ ಬರೀತೀರಿ ನೀವು?
ಇದಕ್ಕೆ ಜಾಯಿಂಟ್ ರಿಜಿಸ್ಟರು ಬರ್ತಾರೆ ಸರ್, DR ಬರ್ತಾರೆ ಸರ್.
ಬರ್ಲಿ, ಕರೀರಿ. ನಿಮ್ಮ I don't agree your comments.
ಆಗಿದೆ sir.
Next officer ಯಾರು ಅವ್ರನ್ನ ಕರೀರಿ. ಅವರು ಕರೆದ ನಂತರ ನೆಕ್ಸ್ಟ್ ಆಗ್ಬೇಕು.
ಸರ್ ನಾನು ಸರ್ ಏನು ಗೊತ್ತಾ ಸರ್, ರಿಟರ್ನಿಂಗ್ ಆಫೀಸರ್ದು ಜವಾಬ್ದಾರಿ ಸರ್.
ಯಾರು ನೆಕ್ಸ್ಟ್ ಆಫೀಸರ್ ಯಾರು? ಅಲ್ಲ, ಯಾರು ಇರಲಿ, ಎನ್ಕ್ವೈರಿ ಇದು ನೀವು ಅಲ್ಲಿ ದುಡ್ಡು ತಗೊಂಡು ಮಾಡಿದಾರ ಏನು ಮಾಡಿದಾರ ಗೊತ್ತಿಲ್ಲ ನನಗೆ.
ನಮ್ಮ
I don't know.
sir Malingeshwara ನಾಣೆ ಇಲ್ಲ ಸರ್.
ಅದು ನೀವು ಮಾಲಿಂಗೇಶ್ವರ ಆಣೆ ನೋಡಿ, ದೇವರ ಆಣೆ ಎಲ್ಲ ಆಗ್ತದೆ.
ಮಾಲಿಂಗೇಶ್ವರ ನಾಣೆ ನಾನು ಏನು ಮಾಡಿಲ್ಲ ಸರ್.
ನಾನು ಅಲ್ಲಿ ಎಲ್ಲಿ ಯಾರಾದರೂ ಹೇಳಿ, ಇಲ್ಲಿ ಯಾರಾದರೂ ಇಲ್ಲಿ ಇದ್ದರು ತೋರಿಸಿ, ಯಾರಾದರೂ ಅದನ್ನು ತಿದ್ದಿದಾರ ಅಂತ ಹೇಳಿ.
ನಾನು ಅಲ್ಲಿಗೆ ಬಂದು ಪ್ರಮಾಣ ಮಾಡ್ತೀನಿ, ನಾನು ಅಲ್ಲಿಗೆ ಬಂದು ಪ್ರಮಾಣ ಮಾಡ್ತೀನಿ ಸರ್.
ಅದು ಬೇಡ ಬೇಡ ಬೇಡ.
ಮಾಲಿಂಗೇಶ್ವರ ಮೇಲೆ ನಾನು ಪ್ರಮಾಣ ಅಲ್ಲಿಗೆ ಬಂದು ಪ್ರಮಾಣ ಮಾಡ್ತೀನಿ ಸರ್.
ಯಾರಿಗೂ ಇಲ್ಲಿ ರಾಜಶೇಖರ್ ನನಗೆ ಕಣೆ ಕಾಣ್ತಾ ಇಲ್ಲ.
ಸರ್ ನೋಡಿ ಸರ್, ಈ ಸರ್
ರಾಜಶೇಖರ ಅಂತ ಇದೆ, ಅದನ್ನು ನೀವು ರಿಜೆಕ್ಟ್ ಮಾಡಬೇಕಂತ ಏನಿಲ್ಲ.
ಖಂಡಿತ ಸರ್, ಖಂಡಿತ ಸರ್.
ರಾಜಶೇಖರ ಎಸ್ ಅಂದ್ರೆ ಅಲ್ಲ.
ಇಲ್ಲಿ ನಾವು ಕಂಡೀಷನಲ್ಲಿ ಏನು ಹೇಳ್ತೀವಿ ರಘು ಸರ್.
ಆಫೀಸರ್, ನಿಮ್ಮ ಹೆಸರೇನು ಹೇಳಿ? ರಘು ಅವರೇ, ನೀವು ನೆಕ್ಸ್ಟ್ ಆಫೀಸರ್ನ ಕರೀರಿ, ಅವರು ಮಾಡಿದ್ರೆ ನಾವು ಒಪ್ತೇವೆ.
ಸರ್ ನನಗೆ ಸರ್ ಒಂದು ನಿಮಿಷ
ನೆಕ್ಸ್ಟ್ ಆಫೀಸರ್ ಯಾರು ನಿಮಗೆ? ಯಾರು ನಿಮಗೆ DC ಯಾರು ನಿಮಗೆ ಹೇಳಿ?
ಸರ್. ನಮಗೆ next joint registrar sir, DR joint registrar, returning officer authority ನಾನು ಸರ್.
ಹಾ, ರಿಟರ್ನಿಂಗ್ ಆಫೀಸರ್ ಅಥಾರಿಟಿ ಇದ್ರಾಗ ನೀವು ಏನು ಬೇಕಾದ್ರೂ ಮಾಡ್ಬೋದಾ?
ನಮಗೆ ಏನು ಮಾಡಂಗಿಲ್ಲ ಸರ್.
ಅಲ್ಲಿ ನೀವೇನು ಬೇಕಾದ್ರೂ ಮಾಡ್ಬೋದಾ?
ಇಲ್ಲ ಇಲ್ಲ ಇಲ್ಲ, ಏನು ಮಾಡಂಗಿಲ್ಲ. ಇಲ್ಲಿ ಚಿತ್ತು ಮಾಡಿದ್ದಾರೆ ಸರ್.
ಮತ್ತೆ ತಿದ್ದುಪಡಿ ಮಾಡಿದೆ ಅಂತ ಹೇಳಿ.
ಇಲ್ಲಿ ಚಿತ್ತು ಮಾಡಿದ್ರಿಂದ ಸರ್, ಇಲ್ಲಿ ನಾವು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಅಲ್ಲಿ ಒಂದು ನಿಮಿಷ ಸರ್, ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಅಲ್ಲಿ ಸ್ಪಷ್ಟವಾಗಿ ಹೇಳ್ತೀವಿ ಸರ್.
ಇಲ್ಲ ಇಲ್ಲ, ಇನ್ನೊಬ್ರದ್ದು ಎಲ್ಲಿದೆ? ಇನ್ನೊಬ್ರದ್ದು ಎಲ್ಲಿದೆ?
ನೋಡಿ ಇನ್ನೊಬ್ಬರು ಕ್ಷೇತ್ರ ನೋಡಿ ಸರ್, ಇನ್ನೊಬ್ರು ನೋಡಿ ಸರ್, ಇವರು ಹಿಂದುಳಿದ ವರ್ಗ ಬೀಗ ಹಾಕಿದ್ದಾರೆ ಸರ್, ಚಂದ್ರಶೇಖರ್ ಗೌಡ. ಇಲ್ಲಿ ಇದನ್ನ ಟಿಕ್ ಮಾಡಬೇಕು, ಮಾಡಿಲ್ಲ ಸರ್. ಇದಕ್ಕೆ ರೈಟ್ ಮಾಡಬೇಕು, ಇದು ಇಷ್ಟನ್ನು ಟಿಕ್ ಮಾಡಬೇಕು, ಮಹಿಳೆನೂ ಟಿಕ್ ಮಾಡಬೇಕು, ಮಾಡಿಲ್ಲ ಸರ್. ಇದಕ್ಕೆ ಕಾಟ್ ಮಾಡ್ಬೇಕು ಸರ್, ಇದಕ್ಕೆ ಇಷ್ಟಕ್ಕೂ ಕಾಟ್ ಮಾಡಬೇಕು, ಮಾಡಿಲ್ಲ ಇವರು.
ಸರಿ ಆಗ್ತದೆ ತಗೊಳ್ಳಿ.
ಅಲ್ಲಿ ನಾವು
ಅದಕ್ಕೆ ಟಿಕ್ ಮಾಡಬೇಕು.
ಮೂರು ಉಂಟಲ್ಲ ಈಗ ನೀವು ಉಂಟಲ್ಲ, ನೀವು ಸರಿ ನೋಡಿದರೆ ಇಲ್ಲಿ ಜೈನ್
ಅಲ್ಲಿ ಇದನ್ನ ಕಾಟ್ ಮಾಡಬೇಕು.
ನೋಡಿ ನೋಡಿ, ಇಲ್ಲಿ ಮಾಡಿದ್ದಾರೆ.
ಉಂಟಲ್ಲ ಸರ್, ಇಲ್ಲಿ ಸರ್, ಇಲ್ಲಿ ಮೇಲೆ ಉಂಟಲ್ಲ ನೀವು
ಸೊ ಎನ್ ಎನ್ ಇದು ಸಿನ್ಶಿಲ್, ಇದು ಎನ್ ಇನ್ಶಿಲ್, ಇದು ರಾಜಶೇಖರ ಜೈನ್.
ಸರ್, ಇಲ್ಲಿ ಉಂಟಲ್ಲ ಸರ್, ಸರಿ ಉಂಟಲ್ಲ ಇಲ್ಲಿ
ಏ ಶೇರ್ಗಡ್ಡೆ ಕೊಡಪ್ಪ, ಇಲ್ಲಿ ಶೇರ್ಗಡ್ಡೆ ಕೊಡಿ.
ಅಲ್ಲ, ರಾಜಶೇಖರ ಜೈನ್ ಎನ್ ಕರೆಕ್ಟ್ ಇದೆ.
ಜೈನ್. ಎನ್.
ಹೌದು, ಅಲ್ಲಿ ಕರೆಕ್ಟ್ ಇದೆ ಸರ್, ಇಲ್ಲಿ ಅರ್ರಾಗಿದೆ.
ಮತ್ತೆ
ಇಲ್ಲಿ
ಇಲ್ಲಿ ಸರ್ ಇದೆ ಸರ್, ಇಲ್ಲಿ ಸಹ ಇದೆ ಸರ್, ಇಲ್ಲಿ ಸಹ ಇದೆ, ಅದು ಪ್ರಿಂಟ್ ಬರಲಿಲ್ಲ.
ರು ಆಗಿದೆ ಹೇಗೆ? ಸೊನ್ನೆ ಬೇಕಲ್ಲ ರಿಗೆ ಸರ್. ಒಂದು ಸೊನ್ನೆ ರು ಹೀಗೆ ಡೌನ್ ರು.
ಅಲ್ಲಲ್ಲ, ಇಲ್ಲಿ ಹೇಗಿದೆ?
ಕನ್ನಡ ಅಕ್ಷರದಲ್ಲಿ ರು ಹೇಗೆ ಬರೆಯುದು?
ರಾಜಶೇಖರ ಜೆ.
ಅಲ್ಲ
ಇನ್ನೊಂದು ಪ್ರಿಂಟ್ ತಗೊಳ್ಳಿ.
ಇನ್ನು ನಮ್ಮದೇ ಇದೆ.
ಸರ್, ಇಲ್ಲಿ ಉಂಟಲ್ಲ, ನಮ್ಮದು ಲೆಡ್ಜರ್ ಉಂಟಲ್ಲ.
ಲೆಡ್ಜರ್.
ರಾ ನೋಡಿ, ರಾ ರಾ ಆರ್ ಎ ರಾ.
ಸ್ವಲ್ಪ ಮಾತೆರ್ಲ ಪನಿ
ಇಲ್ಲಿ ನೋಡಿ,
ಹೌದು, ರು ಅಲ್ಲಿ ಹೇಗೆ
ತಪ್ಪುನಲ್ಲಿ ಪಂಡುದೂರ್ಪೇರು.
ರಾ ರಾ ಇದನ್ನೇ ತಿದ್ದಿಲ್ಲಲ್ವ ಸರ್?
ಸೊನ್ನೆ?
ಸ್ವಲ್ಪ ತಪ್ಪಿದ್ರೆ ನೋಡಿ ಹೇಳಿ ಕೊಡ್ತಾರೆ
ಹಳೇದಿದು.
ಅಲ್ಲ ಅಲ್ಲ,
ಸರ್, ರು ಆದ್ರೆ ಈಗ ಸೊನ್ನೆ ಬೇಕಲ್ಲ.
ನಾನು ಕ್ಯಾನ್ಸಲ್ ಮಾಡಿ ಬರ್ತೇನೆ.
ಆ ರ ಅಲ್ಲಿ ಸೀದಾ ರಾ ಉಂಟಲ್ಲ ಅಲ್ಲಿ.
ಹೀಗೆ ಮಾಡಲಿಲ್ಲ, ರಾನೇ ಉಂಟು,
ಮಾಡಿಲ್ಲ,
ಈಗ
ರಾನೇ ಉಂಟು.
ಇದೆ. ಅಲ್ಲ, ಪ್ರಕಾರ ಏನು ಕ್ರಮ ಕೈಗೊಳ್ಳಬೇಕು ಅದು ಕೈಗೊಳ್ಳಿ.
ಒಂದು ರಾ. ಇದು ರು ಬಂದ್ರೆ ಇಂಚ ಸೊನ್ನೆ ಇಂಚ ರಾ ಅಂದ್ರೆ
ಅದು ಕರೆಕ್ಟ್ ಉಂಟು.
ನಿಮ್ಮಲ್ಲಿ ನಾನು ಅಲ್ಲ, ಒಂದು ನಿಮಿಷ ಅಣ್ಣ.
ಸರ್ ಸರ್ ಸರ್, ನಾನು ಹೇಳಿದ್ದು ಸರ್.
MLA ಅವರಿಗೆ ನಾನು ಸಮಾಧಾನ ಹೇಳ್ತಾ ಇದ್ದೀನಿ. ನಿಮ್ಮಲ್ಲಿ ನಾಮಿನೇಷನ್ ಜೆರಾಕ್ಸ್ ಇದ್ದರೆ, ನೀವು ಕೊಡೋಕ್ಕಿಂತ ಮುಂಚೆ ತಗೊಂಡು ಇಟ್ಕೊಂಡಿದ್ರೆ ಅದು ತೋರಿಸಿ, ಅದನ್ನು ತೋರಿಸಿ. ಆಗ ಸಾಹೇಬ್ರು ಕನ್ವಿನ್ಸ್ ಆಯ್ತದೆ.
ಇದೆಯಾ?
ಅದರಲ್ಲಿ ಹಾಗೆ ಇದೆ, ನಾನು ಫೋಟೋ.
ತೋರಿಸಿ ಅದನ್ನು. ಸರ್ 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 ನೋಡಿ ಸರ್, ಓದ್ತೀನಿ.
ವಕೀಲ.
ವಕೀಲರು ಉಂಟಲ್ಲ.
ಅಭ್ಯರ್ಥಿಯು ನಾಮಪತ್ರದಲ್ಲಿ ಆಯಾ ಕ್ಷೇತ್ರದ ಮತದಾರರ ಪಟ್ಟಿಯಲ್ಲಿರುವ ಮತದಾನ ಮಾಡಲು ಅರ್ಹರಿರುವ ಓರ್ವ ಸದಸ್ಯನ ಸೂಚಕರಾಗಿ ಸಹಿ ಮಾಡುವ ಮೂಲಕ ಸೂಚಿಸತಕ್ಕದ್ದು. ಆಯಿತಾ? ಇಲ್ಲಿ ಇಲ್ಲಿ ಓದಿಲ್ಲ. ಜಾತಿ ಪ್ರಮಾಣ ಪತ್ರ
NNPR ರಾಜಶೇಖರ್
ಆಯ್ತು, ನಿಜ ಆಯ್ತಾ?
ಹಾಗೆ ಸರಿ ಉಂಡಿ.
ಉಂಡಾತನಂದ್ರೆ ರಾಜಶೇಖರ ನಂದು.
ಮೈಂಡ್. ಹಲೋ ಸರ್, ದೊಡ್ಡ ಮಿಸ್ಟೇಕ್ ಇದ್ದರೆ ಕ್ರಿಮಿನಲ್ ಕೇಸ್ ಇದೆ ಅಂಥದ್ದಲ್ಲದೆ ಇದು ಬರೀ ಹೆಸರಲ್ಲಿದ್ದರೆ ಏನಾಗೋದಿಲ್ಲ. ಎಲ್ಲಿ ಉಂಟು ಸರಿ ಅಲ್ಲ
ಏನ ಸರಿ ಇದೆ.
ಹಾಂ, ನಾನು ಲಾಯರ್ ಬಂದಿದ್ದಾರೆ,
ನೋಡಿ,
ಅಲ್ಲ, ಹೇಳಿ
ಅದಕ್ಕೆ ಕೇಳಿದೆ.
ಅಲ್ಲ ನಾನು ಸರಿ,
ತೋರಿಸಿದ್ದು. ಒಂದು ನಿಮಿಷ, ಒಂದು ನಿಮಿಷ, ಅವರಿಗೆ ತೋರಿಸ್ತಾ ಇದ್ದೇನೆ ಈಗ.
ಹಾಂ,
ಹೊಡೆದು ಹಾಕಬೇಕು ಅಂತ ತೋರಿಸ್ತಾ ಇದ್ದೆ, ತೋರಿಸ್ತೀನಿ.
ನಾನು ಹೇಳ್ದೆ ಹೇಳು.
ಹೊಡೆದಾಗ ಬಂದಿಜ್ಜಿ.
ಒಂದು ನಿಮಿಷ.
ಸರಿ.
ಫಸ್ಟ್ ನಿಖಿಲ್, ನಾವು ಸರಿ ಕಲ್ತ್ಕೊಳ್ಳಿ. ನೀವು ಕಾನೂನು ಪ್ರಕಾರ ಹೇಗಿದೆ ಅದರ ಪ್ರಕಾರ ಅವ್ರು ತೋರಿಸ್ಲಿ.
ಸರ್, ತಾನು ಸ್ಪರ್ಧಿಸುವ ಸ್ಥಾನವನ್ನು ಸ್ಪಷ್ಟವಾಗಿ ನಮೂದಿಸತಕ್ಕದ್ದು.
ಮಾಡಿದಾರಲ್ಲ ಬಿ ಅಂತ ಹೊಡೆದಾಕ.
ಅಣ್ಣ
ನೀವು ತಪ್ಪು ತಪ್ಪು ಮಾತಾಡಿ ನನ್ನ ಏ
ಅಲ್ಲ ಅಲ್ಲ ಅಣ್ಣ
ನಮ್ಮದು
ಸ್ಟಾಪ್ it.
ಅಣ್ಣ ಅಣ್ಣ ಸ್ಪಷ್ಟವಾಗಿ ನಮೂದಿಸತಕ್ಕದ್ದು. ಈಗ
ನೀವು ನನ್ನನ್ನು ತಪ್ಪು ದಾರಿಗೆ ತಿಳಿ ನಿಮ್ಮನ್ನು ಸಸ್ಪೆಂಡ್ ಮಾಡ್ತೇನೆ, ಗೊತ್ತಾಯ್ತಲ್ಲ? ಈಗ ನೀವು ಹೇಳಿದೇನು, ಅದನ್ನು ಹೊಡೆದಾಕಬೇಕು ಅಂತ ಹೊಡೆದಾಕ್ಬೇಕು ಅಂತ ಬರ್ದಿದೆ ಅಂತ. ಹೊಡೆದಾಕ್ಬೇಕಂತ ಎಲ್ಲಿ ಬರ್ದಿದೆ?
ಹೊಡೆದಾಕ್ಬೇಕು ಅಂತ ಅಣ್ಣ ಸ್ಥಾನ ಇಲ್ಲಿ ಒಂದು ನಿಮಿಷ ಅಣ್ಣ, ಸ್ಥಾನವನ್ನ ಸ್ಪಷ್ಟವಾಗಿ ನಮೂದಿಸತಕ್ಕದ್ದು.
ಸ್ಪಷ್ಟವಾಗಿ ತಿಳಿಸಿದ್ದಾರೆ.
ಸ್ಪರ್ಧೆ ಅಣ್ಣ, ಅದರಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅದು ಅದನ್ನ ಹೊಡೆದಾಕ್ಬೇಕಣ್ಣ.
ಹಾ, ಸ್ಪಷ್ಟವಾಗಿ ತಿಳಿಸಿದ್ದಾರೆ, ಹೊಡೆದಾಕ್ಬೇಕಂತ ಹೇಳಿದೆ. ಅವರು ಯಾವುದಕ್ಕೆ ಕ್ಯಾಂಡಿಡೇಟ್ ಮಾಡ್ತಾರೆ ಅದನ್ನು ಮಾರ್ಕ್ ಮಾಡಿದ್ದಾರೆ.
ಎಲ್ಲಾ ನಾಮ ಕೇಳಿ, ಎಲ್ಲಾ ನಾಮ ಕೇಳಿ,
ಎಲ್ಲ ನಾಮಿನೇಷನ್
ಹೇಳ್ರಿ ಹೇಳ್ರಿ ಅವ್ರಿಗೆ ಸರಿ ಮಾಹಿತಿ ಇಲ್ಲ ಅಂದ್ರೆ.
ಎಲ್ಲಾ ನಾಮಪತ್ರಗಳಲ್ಲೂ ಆಗಿದೆ ಸರ್.
ಅಲ್ಲ ಅವರು ಅಲ್ಲ, ಅವರು ಸರ್ಟಿಫಿಕೇಟ್ ಕೊಟ್ಟಿರಲ್ಲ.
ಎಲ್ಲದ ಬೇಡ ನಮಗೆ, ಎಲ್ಲದು ನಾಮಪತ್ರದಲ್ಲಿ ಆಗಿದೆ ಅಂತ ಬೇಡ. ಕಾನೂನಲ್ಲಿ ಏನಿದೆ ಅದನ್ನು ಹೇಳಿ. ಎಲ್ಲ ನಾಮಪತ್ರವನ್ನು ನೋಡಿ ನಾವು ನಾಮಪತ್ರ ಜಡ್ಜ್ ಮಾಡುದ.
ಕಾನೂನು ಇಲ್ಲಿ ಕಾನೂನು ಅಂತಂದ್ರೆ ಹಾಗೇನೆ ಅಣ್ಣ, ಸ್ಪಷ್ಟವಾಗಿ ನಮ್ಮ
ನನ್ನನ್ನು ನೋಡಿ, ನನ್ನನ್ನು ಮಿಸ್ಗೈಡ್ ಮಾಡ್ತೀನಿ ಅಂತ ನೀವು ತಿಳ್ಕೊಳ್ಬೇಡಿ.
ಯಾವುದೇ ಕಾರಣಕ್ಕೂ ಇಲ್ಲ ಅಣ್ಣ.
ಮಿಸ್ಗೈಡ್ ಮಾಡ್ತೀನಿ ಅಂತ ತಿಳ್ಕೊಳ್ಬೇಡಿ.
ಚುನಾವಣೆ ವಿಚಾರ ಇದು. ಒಂದು ನಿಮಿಷ ತೋರಿಸ್ತೇನೆ ನಾನು ಸರ್.
ಹಾ,
ಅಷ್ಟು ಆಪ್ಷನ್ ಇರ್ತದೆ.
ಅಣ್ಣ, ಅವ್ರು ಯಾವುದಕ್ಕೆ ಮಾಡಿದಾರೆ ಟಿಕ್ ಮಾಡಿದ್ದಾರೆ, ಕರೆಕ್ಟಾ? ನೀವು ಈಗ ಏನು ಹೇಳಿದ್ರು ನನ್ನ ಹತ್ರ? ಅದರಲ್ಲಿ ಎಲ್ಲದನ್ನು ಹೊಡಿಬೇಕಂತ ಕಾನೂನಲ್ಲಿ ಇದೆ,
ಅಣ್ಣ ಇಲ್ಲಿ
ಹೌದು,
ಹೌದಾ?
ಅಲ್ಲಿ ಒಂದು ನಿಮಿಷ, ಹೊಡಿಬೇಕು ಅಂತಲ್ಲ ಅಣ್ಣ, ಸ್ಪಷ್ಟವಾಗಿ
ಹೊಡಿಬೇಕಂತ ಹೇಳಿದೆ. ಮತ್ತೆ ಸ್ಪಷ್ಟವಾಗಿ ಮಾಡಿದ್ದಾರೆ ಅವರು ಸಿಲೆಕ್ಟ್
ರೈಟ್ ಟಿಕ್ ಹಾಕಿಲ್ಲ.
ಇಲ್ಲಿ ನೋಡಿ, ಪ್ರತಿ ನೋಡಿ
ಆಗಿರೋದು.
ಆಯ್ತು ಭಾರತ
ಅಣ್ಣ, ಇರಿ
ಬೇರೆ ನಾಮಪತ್ರದ ವಿಷಯ
ಬೇತೆ ಗ್ರೂಪ್ ಉಂಟು, ಸರ್ಟಿಫಿಕೇಟ್ ಬರ್ಪುಜಾರ.
ಇಲ್ಲಿ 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 ನೋಡಿ, ಒಂದು ನಿಮಿಷ, ಇಲ್ಲಿ ನೋಡಿ, ಇದು ಮಹಿಳೆ ಮೀಸಲು ನೋಡಿ.
ಅವ್ರದ್ದು ಬಿಡ್ರಿ,
ಅದು
ಅಲ್ಲ ಇವು
ಬಾಕಿ ಅವರನ್ನು ತೋರಿಸ್ತೀರಿ, ಅವರನ್ನು
ಬೇಡ, ಅದು ಬೇಡ.
ಅಲ್ಲ ಅಲ್ಲ ಎಲ್ಲರೂ ಹಾಗೆ ಮಾಡ್ಬೇಕಣ್ಣ.
ತೋರಿಸಿ ನೀವು ಮಾಡುದಾ?
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಸಾಲಗಾರ ನೆಲ್ಯಾಡಿ ಕ್ಷೇತ್ರ ನೋಡಿ ಅಣ್ಣ, ತೋರಿಸ್ತೀನಿ.
ಅದು ಎಲ್ಲಿದೆ ಅಂತ ಹೇಳುದು ನಾನು ಕಾನೂನಲ್ಲಿ. ಅದು ನೋಡಿ, ಅವರು ಮಾಡಿಲ್ಲ ಇವರು ಮಾಡಿಲ್ಲ ಅಂತ ನಾನು ಹೇಳುದಿಲ್ಲ.
ಅಲ್ಲಿ ಒಟ್ಟು ಹೌದು ಸ್ಪಷ್ಟವಾಗಿ
ನಿಮ್ಮ ಕಾನೂನು ಪ್ರಕಾರ ಅವ್ರು ಯಾವುದಕ್ಕೆ ಇಲೆಕ್ಟ್ ಅವರು ಬಯಸ್ತಾರೆ ಅದನ್ನು ಮಾರ್ಕ್ ಮಾಡಿದ್ದಾರೆ.
ಅದನ್ನು ಮಾಡಿದ್ದಾನೆ, ಮಾರ್ಕ್ ಮಾಡಿ ಉಳಿದದನ್ನು ಬಿಟ್ಟಿದ್ದಾನೆ.
ಬಾಕಿ ಇದನ್ನು ಹೊಡಿಬೇಕು ಅಂತ ಎಲ್ಲಿದೆ?
ಖಂಡಿತವಾಗ್ಲೂ ಸ್ಪಷ್ಟವಾಗಿ ನಮೂದಿಸ್ಬೇಕಣ್ಣ.
ತಪ್ಪು ನಮಿಸಿದ್ದಾರೆ,
ಇಲ್ಲ
ರೈಟ್ ಹಾಕಿದ್ದಾರೆ.
ಮಾಡಿದ್ದಾರೆ, ತೆಗೀರಿ ಅವ್ರದ್ದು, ತೆಗೀರಿ ತೆಗೀರಿ ಅವ್ರದ್ದು.
ಪರಿಶಿಷ್ಟ ಜಾತಿದು ಪರಿಶಿಷ್ಟ ಪಂಗಡ ನಾನು ಹಾಗಾದ್ರೆ ಇದು ಒಂದು ನಿಮಿಷ, ಹಾಗಾದ್ರೆ ನಾನು
ಬಾಕಿದನ್ನು ಹೊಡಿಬೇಕಂತ
ಇಲ್ಲಿ
ಇರಿ ಇರಿ
ಎಲ್ಲಿದೆ?
ಹೊಡಿಬೇಕು ಅಂತ ಅಲ್ಲಿ ಏನಿಲ್ಲ, ಏನಿಲ್ಲ.
ಇಲ್ಲ ಇಲ್ಲ, ಹೊಡಿಬೇಕು ಅಂತ ಎಲ್ಲಿಲ್ಲ.
ಇರಿ ಇರಿ ಒಂದು ನಿಮಿಷ,
ಅವ್ರು ಯಾವ್ದಕ್ಕೆ ಅಂದ್ರೆ ಟಿಕ್ ಮಾಡಿದ್ರೆ ಆಯ್ತು.
ಹೊಡಿಬೇಕು ಅಂತ ಯಾವ ಇದರಲ್ಲಿ ಸ್ಪಷ್ಟವಾಗಿ ಎಲ್ಲಿಲ್ಲ.
ಒಂದು ನಿಮಿಷ.
ಏನ್ ನೀವು ನೋಡಿ, ನಾನು ನಿಮ್ಮ ಹತ್ರ ಒಂದು ಪ್ರಶ್ನೆ ಕೇಳ್ತೀನಿ, ದುಡ್ಡು ಕೊಟ್ಟು ಯಾರು ತೆಗಿಸಿದಾರ?
ಸೊ ನಾನು ಮಾಲಿಂಗೇಶ್ವರ ನಾನೇ ನಾನು ಆ ಕೆಲಸ ಮಾಡೋಲ್ಲ, ನಾನು ಆ ಕೆಲಸ
ಮತ್ತೆ ಯಾಕೆ ಈ ರೀತಿ ಮಾಡ್ತೀರಾ? ಈಗ ನನ್ನ ಹತ್ರ ಹೇಳಿದ್ರೆ ಅಲ್ಲಿ ಬರ್ದಿದ್ದಾರೆ, ಬರ್ದಿದ್ದನ್ನು ಬರ್ದಿದ್ದಾರೆ, ಬರ್ದಿದ್ದಕ್ಕೆ ಇದು ಮಾಡ್ಬೇಕು ಅಂತ.
ಹೌದು. ಈಗ ಅಣ್ಣ ಇಲ್ಲಿ ನೋಡಿ, ಸೊ
ಈಗ ಹೇಳ್ತಾರೆ ಅಲ್ಲಿ ಇಲ್ಲ, ಸ್ಪಷ್ಟವಾಗಿ ನಮೂದಿಸೋದು ಇನ್ನೇನು ನಮೂದಿಸ್ಬೇಕು ನಿಮ್ಗೆ?
ನೋಡಿ ಅಣ್ಣ, ಈಗ ನೋಡಿ, ಇದು ಇಲ್ಲಿ ಟಿಕ್ ಮಾಡಿ ಹೇಳ್ತೀನಿ ಅಣ್ಣ, ಇವನ್ನ ಹೊಡೆದಾಕ್ತಿದ್ರೆ ಮಾತ್ರ ಇದು ಊರ್ಜಿತ ಆಗೋದು.
ಎಲ್ಲಿದೆ ಎಲ್ಲಿದೆ ಕಾನೂನಲ್ಲಿ?
ಇಲ್ಲಿ ಸ್ಪಷ್ಟ ಇವ್ರು ಆಯ್ತಣ್ಣ. ಈಗ
ಇಲ್ಲ.
ಸ್ಪಷ್ಟ ಇಲ್ಲಿ ಕೇಳ್ರಿ, ಇಲ್ಲಿ ಬಿ ಅಂತ ಮಾರ್ಕ್ ಬಿ ತಾನೇ
ನೋಡಿ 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 ನೋಡಿ,
ಮಾರ್ಕ್ ಮಾಡಿದಾರಲ್ಲ ಅಲ್ಲಿ.
ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ. ಇದು ಅಣ್ಣ, ನಾನೀಗ ಇದು ಖಾಲಿ ಬಿಟ್ಟಿದ್ದಾರೆ. ಇದು ಖಾಲಿ ಬಿಟ್ಟಿದ್ರಿಂದ ನಾವು ಯಾವುದಕ್ಕೆ ಅಂತ ತಗೊಳ್ಳೋದಣ್ಣ ಹೇಳಿ ನೋಡುವ.
ಎ ಬಿ ಟಿಕ್
ಟಿಕ್ ಹಾಕಿದ್ದಾರೆ.
ಮಾರ್ಕ್
ಹಾಕಿದಾರಲ್ಲ,
ಮಾರ್ಕ್ ಇವನ್
ಮಾಡಿದಾರಲ್ಲ ಸರ್.
ಇಲ್ಲಿ ಟಿಕ್ ಹಾಕಿದೆ ಅದು.
ಇದನ್ನ ತೆಗಿಬೇಕಣ್ಣ, ಸ್ಪಷ್ಟವಾಗಿ ನಮೂದಿಸ್ಬೇಕು.
ಇದು
ಅಲ್ಲ, ಇಲ್ಲಿ ಮಾರ್ಕ್ ಮಾಡಿದಾರಲ್ಲ ಸರ್.
ಕಾನೂನಲ್ಲಿ ಇರೋದೇ ಹಾಗೆ ಮಾಡಿದರೆ ಇದನ್ನ ಡಿಲೀಟ್
ಇಲ್ಲಿ ಬಿ ಮಾಡಿದಾರಲ್ಲ ಅವ್ರು. ಒಂದ್ ನಿಮಿಷ,
ಗೊತ್ತಲ್ಲ.
ಸ್ಪಷ್ಟವಾಗಿ ನಮೂದು
ಅವರು ಯಾವುದಕ್ಕೆ ಕ್ಯಾಂಡಿಡೇಟ್ ಆಗಿರೋದು?
ಅದಕ್ಕೆ
ಬಿ ಅದಕ್ಕೆ
ಹೌದು,
ಅದಕ್ಕೆ ಮಾಡಿದ್ದಾರೆ.
ಅದನ್ನು ಮಾರ್ಕ್ ಮಾಡಿದ್ದಾರೆ. ಬಾಕಿದನ್ನು ಒಂದ್ ನಿಮಿಷ, ಬಾಕಿದನ್ನು ತೆಗಿಬೇಕಂತ ಇದೆಯಾ?
ಹೌದಾ? ಇಲ್ಲ.
ಹೌದು.
ಎಲ್ಲಿದೆ?
ಹಾಗಂದ್ರೆ ನಾನೀಗ ನೋಡಿ, ಇದನ್ನು ಹಾಗೆ ಬಿಟ್ಟಿದ್ದಾರೆ, ಹೇಳ್ತೀನಿ ಅಣ್ಣ, ಇದನ್ನು ಹಾಗೆ ಬಿಟ್ಟಿದ್ದಾರೆ, ಇದನ್ನು ಹಾಗೆ ಬಿಟ್ಟಿದ್ದಾರೆ.
ಹೊಡಿಬೇಕು ಅಂತ ಇಲ್ಲ.
ಇಲ್ಲಿ ಬಿ ಮಾರ್ಕ್ ಮಾಡಿದ್ರಲ್ಲ,
ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ, ಇದನ್ನು ಹಾಗೆ ಬಿಟ್ಟಿರೋದ್ರಿಂದ ನಾಮಿನೇಷನ್ ಅಲ್ಲಿ ಸ್ಪಷ್ಟವಾಗಿ ನಮೂದಿಸತಕ್ಕದ್ದು ಅಂತ ಹೇಳಿದ್ದೀನಿ
ಮಾಡಿದಾರಲ್ಲ ಸ್ಪಷ್ಟವಾಗಿ.
ಸ್ಪಷ್ಟ ಮಾಡಿದಾರಲ್ಲ.
ನಿಮ್ಮ ಹತ್ರ ಒಂದು ಈಗ ಹೇಳ್ತೇನೆ.
ನೀವು ನೆಕ್ಸ್ಟ್ ಆಫೀಸರ್ ಕರೀರಿ ನೋಡಿ. ಇದರಲ್ಲಿ ನೀವು ನಾವು ನಿಮ್ಮನ್ನು
ಸರ್. ನೆಕ್ಸ್ಟ್
ಇಲ್ಲ, ರೂಗಾದ್ರೆ ಹೀಗೆ ಕನ್ನಡ ಯಾರಾದ್ರೂ ಕನ್ನಡ ಕೇಳಿ.
ಬಿಡುವುದಿಲ್ಲ. ಇಲ್ಲಿ ಪುತ್ತೂರಿನಲ್ಲಿ ಗೋಲು ಮಾಡಲಿಕ್ಕೆ ನೀವು ಕರೆಕ್ಟ್ ಹೇಗಿದೆ ಹಾಗೆ ಕೊಡಿ. ನಾವು ಅವ್ರದ್ದು ಸರಿ ಇದೆ ಇವ್ರದ್ದು ಸರಿ ಇದೆ ಅಂತ ಹೇಳೋದಿಲ್ಲ. ಕರೆಕ್ಟ್ ಹೇಗಿದೆ ಹಾಗೆ. ಇಲ್ಲಿ ವ್ಯವಹಾರಗಳಿಗೆ ಪುತ್ತೂರಿನಲ್ಲಿ ಅವಕಾಶಗಳು ಇಲ್ಲ. ಅದರಿಂದ ದಯಮಾಡಿ.
BL final.
Hello, ನಾನು ಪುತ್ತೂರು MLA ಮಾತಾಡ್ತಾ ಇದ್ದೀನಿ. ಆ ಪುತ್ತೂರು ಚುನಾವಣೆಯಲ್ಲಿ ಕೆಲವು ನಾಮಿನೇಷನ್ ಹಾಕಿರೋದು ಇಲ್ಲಿ ಅದು ತಪ್ಪು ಕಂಡು ಬರ್ತಾ ಇದೆ. ತಾವೆಲ್ಲಿದ್ದೀರಿ ಸರಿ? ಅದನ್ನು ಎನ್ಕ್ವೈರಿ ಮಾಡಬೇಕು, ಒಂದು ಅದನ್ನು ಕ್ಲಿಯರ್ ಮಾಡಬೇಕು ನೀವು. ನಾವು ಬಿಡುವುದಿಲ್ಲ ಅದೆಲ್ಲ. ಅವರೇನೋ ರಿಜೆಕ್ಟ್ ಮಾಡಿದ್ದಾರೆ, ನಾನು ಅದು ಅಪ್ಲಿಕೇಶನ್ ನೋಡಿದ್ದೀನಿ, ಅದು ಕರೆಕ್ಟ್ ಆಗಿದೆ. ಎರಡು ಜನರದ್ದು ರಿಜೆಕ್ಟ್ ಮಾಡಿದ್ದಾರೆ, ಇದು ಕೊಟ್ಕೊಂಡು ಅದು ಸರಿ ಇಲ್ಲ. ಯಾವ ಸೊಸೈಟಿ ಇದು?
ಇದು PLD bank
ಹೇಳಿದೆ.
PLD bank ಇದು.
Puttur.
ಅದು ಏನು ಮಾಡಬೇಕು, ಅದಕ್ಕೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲಾಂತಂದ್ರೆ ಅದು ಎಲ್ಲರೂ ಇಲ್ಲಿ ಇದ್ದಾರೆ, ಯಾರು ಅವರು ಆ ಹೆಸರಲ್ಲಿ ರಾಜಶೇಖರ ಅಂತಲೇ ಇರುವುದು. ರಾಜಶೇಖರ ತಿದ್ದುಪಡಿ ತಿದ್ದುಪಡಿ ಆದರೆ ಒಂದು ವೈಟ್ನರ್ ಹಾಕಬೇಕು, ಇದು ತಿದ್ದಬೇಕು. ಅಲ್ಲಿ ಯಾವುದು ತಿದ್ದುದು ಕಂಡು ಬರುವುದಿಲ್ಲ, ನಾನು ನೋಡಿದ್ದೇನೆ. ಸೊ ಅದರಿಂದ ನೀವು ಕೂಡಲೇ ಅದಕ್ಕೆ ಆಕ್ಷನ್ ತಗೊಳ್ಳಿ. ಇದೆಲ್ಲ ಚುನಾವಣೆ ಆಗುವಾಗ ನೀವೆಲ್ಲ ಇರಬೇಕಲ್ಲ, ನೀವು ಯಾರಿಗ ಚುನಾವಣೆ ಮಾಡಿಬಿಟ್ಟು ಹೋದರೆ ಹೇಗೆ ಆಗೋದು ಇದು? ರಿಟರ್ನಿಂಗ್ ಆಫೀಸರ್ ತಪ್ಪು ಮಾಡಿದರೆ ಯಾರು ಕೇಳುವವರು? ರಿಟರ್ನಿಂಗ್ ಆಫೀಸರ್ ತಪ್ಪು ಮಾಡಿದ್ರೆ ಯಾರು ಕೇಳುವವರು? ಹಾಗಾದ್ರೆ ಅವ್ರಿಗೆ ಬೇಕಾದಾಗೆ ಮಾಡ್ಲಿಕ್ಕೆ ಆಗ್ತದಾ? ಅದಕ್ಕೆ ಏನು ಕ್ರಮ ಏನಿದೆ, ಕಾನೂನು ಪ್ರಕಾರ ಏನಿದೆ ಅದನ್ನು ಕ್ರಮ ಕೈಗೊಳ್ಳಿ. ಮತ್ತೆ ನೀವು ವೆರಿಫಿಕೇಶನ್ ಆದಮೇಲೆ ಅದನ್ನು ಟೈಮ್ ಎಕ್ಸ್ಟೆಂಡ್ ಮಾಡೋಕ್ಕಾದ್ರೆ ಮಾಡಿ, ಆನಂತರ ಏನು ಕ್ರಮ ಕೈಗೊಳ್ಬೋದು ಕಾನೂನು ಪ್ರಕಾರ ಅದನ್ನು ಕ್ರಮ ಕೈಗೊಳ್ಳಬೇಕು. ಶೇಖರ್ ಅಂತ ತೆಗೆದು ಕ್ಲೋಸ್ ಫೋಟೋ ತೆಗೀರಿ.